ತುಂಗಭದ್ರಾ ಶುದ್ಧ ಕುಡಿಯುವ ನೀರಿನ ಯೋಜನೆಯಿಂದ ತಾಲೂಕಿಗೆ ಪ್ರಾಯೋಗಿಕವಾಗಿ ನೀರು ಹರಿಸಲಾಗಿದೆ. ನೀನಿದ್ದರೂ ಶಾಶ್ವತ ನೀರಾವರಿ ಯೋಜನೆಯ ಅಪರ ಭದ್ರಾ ಯೋಜನೆಯನ್ನ ತ್ವರಿತವಾಗಿ ಪೂರೈಸಿ ಕೆರೆಗಳನ್ನು ನೀರನ್ನು ತುಂಬಿಸಲಾಗುವುದು ಎಂದು ಚಿತ್ರದುರ್ಗ ಲೋಕಸಭಾ ಸದಸ್ಯ ಗೋವಿಂದ್ ಎಂ ಕಾರಜೋಳ ಅವರು ತಿಳಿಸಿದರು. ಪಟ್ಟಣದ ಎಸ್ಎಸ್ಕೆ ಬಯಲು ರಂಗಮಂದಿರದಲ್ಲಿ ಸೋಮವಾರ ಜೆಡಿಎಸ್ ಮತ್ತು ಬಿಜೆಪಿ ತಾಲೂಕು ಘಟಕಗಳ ವತಿಯಿಂದ ನೂತನ ಸಂಸದರಿಗೆ ಅಭಿನಂದನಾ ಸಮಾರಂಭ ಹಾಗೂ ನೂತನ ಸಂಸದರಿಂದ ಹಮ್ಮಿಕೊಂಡಿದ್ದ ಮತದಾರರಿಗೆ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡ್ತಾ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ನನ್ನನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ನನ್ನ ಗೆಲುವಿಗೆ ಕಾರಣರಾದ ನಿಮ್ಮನ್ನ ಋಣವನ್ನ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡುವ ಮೂಲಕ ತೀರಿಸುತ್ತೇನೆ. ಪಾವಗಡ ತಾಲೂಕಿನಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ಸೋಲಾರ್ ಪಾರ್ಕ್ಗೆ ನೀಡಿದ್ದು ಇಲ್ಲಿನ ರೈತರ ಕೆಲಸವಿಲ್ಲದೆ ಗೋಳು ಹೊಯ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ತಡೆಗಟ್ಟಲು ಕೈಗಾರಿಕೆಗಳನ್ನು ಸ್ಥಾಪಿಸಲಾಗುವುದು. ಕೇಂದ್ರದ ಉಕ್ಕು ಮತ್ತು ಭಾರಿ ಕೈಗಾರಿಕೆಗಳ ಖಾತೆಯ ಸಚಿವರಾದ ಕುಮಾರಸ್ವಾಮಿ ಅವರ ಜೊತೆ ಈಗಾಗಲೇ ಚರ್ಚೆ ನಡೆಸಿದ್ದೇನೆ. ಪಾವಗಡದ ಚಳ್ಳಕೆರೆ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ನಿರ್ಮಿಸಲು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರೊಂದಿಗೆ ಮಾತುಕತೆ ನಡೆಸಿದ್ದೇನೆ. ಕೆರೆಗಳಿಗೆ ನೀರು ತುಂಬಿಸುವ ಶಾಶ್ವತ ನೀರಾವರಿ ಯೋಜನೆಯಾದ ಅಪರ ಭದ್ರಾ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ರೂಪಿಸಿ ಕಾಮಗಾರಿಯನ್ನ ತ್ವರಿತವಾಗಿ ಮುಗಿಸಿ ಕೆರೆಗಳಿಗೆ ನೀರನ್ನು ತುಂಬಿಸಲಾಗುವುದು ಎಂದು ತಿಳಿಸಿದರು. ನಂತರ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಮಾತನಾಡಿ, ಜೆಡಿಎಸ್ ಪಕ್ಷದ ವರಿಷ್ಠರ ತೀರ್ಮಾನದಿಂದ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷವು ಕಲ್ಯಾಣಿಕೆಯಿಂದ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಇದರಂತೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಗೋವಿಂದ್ ಕಾರಜೋಳ ಅವರ ಪರವಾಗಿ ಎರಡು ಪಕ್ಷದ ಕಾರ್ಯಕರ್ತರು ಪ್ರಚಾರ ಮಾಡಿ ಅತ್ಯಂತ ಬಹುಮತದಿಂದ ಗೆಲ್ಲಿಸಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ತಿಮ್ಮಾರೆಡ್ಡಿ, ತಾಲೂಕಾ ಜೆಡಿಎಸ್ ಘಟಕದ ಅಧ್ಯಕ್ಷ N A Iranna, B J P taluk ಅಧ್ಯಕ್ಷ ರಂಗಣ್ಣ, ಶಿವಪ್ರಸಾದ್, ಬಲರಾಮರೆಡ್ಡಿ, ಡಾಕ್ಟರ್ ವೆಂಕಟರಮಯ್ಯ, ವಿನಾಯಕ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಅದರಲ್ಲೂ ಪಾವಗಡದ ಜನರ ಬಗ್ಗೆ ಹೇಳಿದ್ರು, ಹದಿನೈದು ಸಾವಿರ ಎಕರೆ ನಮ್ಮ ರೈತರ ಭೂಮಿ ತಗೊಂಡು ಸೋಲಾರ್ ಮಾಡಿದ ಜನರಿಗೆ ಉದ್ಯೋಗ ಇಲ್ಲ, ಕೃಷಿಯನ್ನೇ ನಂಬಿ ಕೂಲಿ ಮಾಡ್ತಕ್ಕಂಥ ಜನ ಇವತ್ತು ಐವತ್ತು ಸಾವಿರ ಗಟ್ಟಲೆ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಮನವರಿಕೆ ಆಗಿದೆ. ಅವ್ರಿಗೂ ಗೊತ್ತಿದೆ. ಇಬ್ಬರು ಸೇರಿ ಏನೇನ್ ಮಾಡ್ಲಿಕ್ಕೆ ಸಾಧ್ಯದ ಪ್ರಯತ್ನ ಮಾಡೋಣ ಅಂತ ಹೇಳಿದಾರ. ನನಗೆ ಒಂದೇ ಒಂದು ಸಂತೋಷ ಅಂತ ಅಂದ್ರೆ, ಬೃಹತ್ ಕೈಗಾರಿಕೆ ಮಂತ್ರಿ ಮತ್ತು ಉಕ್ಕು ಇಲಾಖೆ ಎರಡೂ ಕೂಡ ನಮ್ಮವ್ರಿಗೆ ಕುಮಾರಸ್ವಾಮಿ ಅವರು ಇರೋದ್ರಿಂದ ನಮಗೆ ಆಶಾದಾಯಕ ಅದ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇದು ಮುಗಿದ ಮೇಲೆ ಮತ್ತೆ ನಾನು ಸುತ್ತ ಹಾಕ್ತಾನೆ ಇರ್ತೀನಿ. ಮತ್ತು ನಾನು ಯಾವ್ಯಾವ ಯಾವ ತಾಲೂಕಿಗೆ ಹೋಗ್ತೀನಿ, ಯಾವ ದಿವಸ ಗಡಿಬಿಡಿ ಮಾಡಿ ವಾಪಸ್ ಹೋಗುದಿಲ್ಲ. ಮತ್ತೆ ಇಡೀ ದಿನ ಅದೇ ತಾಲೂಕಿನಲ್ಲಿ ಅದೇ ತಾಲೂಕಿನಲ್ಲಿ ಸರ್ಕಾರಿ ಐಬಿಗಳಲ್ಲಿ ವಸತಿ ಮಾಡಿ, ಎಲ್ಲಿ ಸರ್ಕಾರಿ ಐಬಿಗಳ ವಸತಿ ಮಾಡಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಏನ್ ಸಾಧ್ಯವೋ ಪ್ರಯತ್ನ ಮಾಡೋದ್ರ ಜೊತೆ ನಿಮ್ಮ ಸಣ್ಣ ಪುಟ್ಟ ಬೇಡಿಕೆಗಳು, ಕೆಲಸ ಕಾರ್ಯಗಳು ಏನ್ ತರ್ತೇವೆ ಅವೆಲ್ಲವನ್ನೂ ಕೂಡ ಅಧಿಕಾರಿಗಳಿಗೆ ಹೇಳ್ತಕ್ಕಂಥದ್ದು, ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಖಂಡಿತವಾಗ್ಲೂ ಮಾಡ್ತೇನೆ ಅಂತ ಈ ಸಂದರ್ಭದೊಳಗೆ ಹೇಳಿ, ಇವತ್ತು ಬಹಳ ಪ್ರೀತಿ, ವಿಶ್ವಾಸ, ಗೌರವದಿಂದ ನನ್ನನ್ನು ಕರೆದು ತಾವೆಲ್ಲ ಸತ್ಕಾರ ಮಾಡಿದ್ರಿ. ಹೂವಿನ ರಾಶಿನೇ ಹಾಕಿ ಹಾಕಿದ್ರಿ. ಐಬಿನಲ್ಲೂ ಬಂದು ಕೆಲವರು ಸತ್ಕಾರ ಮಾಡಿದ್ರು. ಇದೇ ರೀತಿ ಹೂವಿನ ರಾಶಿ ಬಿದ್ದಿತ್ತು. ನಿಮ್ಮ ಋಣವನ್ನು ತೀರಿಸಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಮತ್ತೆ ಅಧಿವೇಶನ ಇರ್ತದೆ. ಐದು ಗಂಟೆ ಅನ್ನೋದ್ರಾಗ ಬೆಂಗಳೂರು. ಮೂರು ಬಹಳ ಪ್ರಮುಖ ವಿಷಯಗಳಿರ್ಬೇಕಾಗ್ತದೆ. ಒಂದು ಭೂಮಿ ಕೊಡ್ಬೇಕಾಗ್ತದ, ಎರಡನೇದು ವಿದ್ಯುತ್ ಕೊಡ್ಬೇಕಾಗ್ತದ, ಮೂರನೇದು ರೈಲು ಸಂಪರ್ಕ ಮತ್ತು ರಸ್ತೆ ಸಂಪರ್ಕ ಚೆನ್ನಾಗಿರ್ಬೇಕಾಗ್ತದ. ಅದಕ್ಕಾಗಿ ನಾನು ಈಗಾಗಲೇ ನಮ್ಮ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರ ಹತ್ರ ಹೋಗಿ ಮಾತಾಡಿದ್ದೀನಿ. ದಯವಿಟ್ಟು ಸರ್, ತಾವೇ ಇದ್ದೀರಿ, ನಮ್ಮಲ್ಲಿ ಇರ್ತಕ್ಕಂಥ ರಾ ಮಟೀರಿಯಲ್ ಒಂದೇ ಐರನ್ ಓರ್. ಐರನ್ ಓರು ಉಕ್ಕಿನ ಕಾರ್ಖಾನೆಗಳನ್ನು ಮಾಡ್ಲಿಕ್ಕೆ ಬರ್ತದೆ. ಐರನ್ ಓರ್ದಿಂದ ಐರನ್ ಓರ್ ಬೇಸ್ಡ್ ಏನ್ ಇಂಡಸ್ಟ್ರಿ ತರಬೇಕಾಗ್ಯದ. ಅದಕ್ಕೆ ತಾವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡೋದ್ರ ಜೊತೆಯಲ್ಲಿ ಹೇಳಿದ್ದೀನಿ, ಪಾವಗಡದ ಐವತ್ತು ಸಾವಿರ ಜನ ಕೂಲಿಗಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ತಮ್ಮ ಮಕ್ಕಳ ಶಾಲೆ, ಮತ್ತೊಂದು ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನು ಕೂಡ ಅವ್ರು ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂಥ ಕಠಿಣ ಪರಿಸ್ಥಿತಿ ಒಳಗೆ ಅಂದ್ರೆ ಈ ಸೆಷನ್ ಮುಗಿದ ಮೇಲೆ ಒಂದು ಮೀಟಿಂಗ್ ಕರೆಯೋಣ ಅಂತ ಹೇಳ್ತಾರ. ನಮ್ಮಲ್ಲಿರ್ತಕ್ಕಂಥ raw material iron ore, iron ಓರ್ಗೆ
N D A ಮೈತ್ರಿ ಪಕ್ಷದಲ್ಲಿ ನಾವು ಜನತಾದಳ ಸೇರಿ ಎನ್ ಡಿ ಎ ಭಾಗವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನತಾದಳದ ಒಂದು ಬೆಂಬಲವನ್ನ ಸನ್ಮಾನ್ಯ Shri H D Kumaraswamy, H D ದೇವೇಗೌಡರವರು ಮತ್ತು ಕುಮಾರಸ್ವಾಮಿ ಅವರ ಒಂದು ಕೊಟ್ಟಂತ ಆದೇಶವನ್ನ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲಿಸಿ ಇವತ್ತು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳರವರನ್ನು ನಾವು ನೂತನವಾಗಿ ಲೋಕಸಭೆಗೆ ಆಯ್ಕೆ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಜನವರಿಯಲ್ಲಿ ನಮಗೆ ನಮ್ಮ ಪಕ್ಷದ ಮುಖಂಡರು ಆದೇಶವನ್ನು ಮಾಡಿದರು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ದೇವೇಗೌಡರು, ಕುಮಾರಸ್ವಾಮಿ ಅವರು ಆದೇಶ ಮಾಡಿದರು. ಆ ಆದೇಶದ ಹಿನ್ನೆಲೆಯಲ್ಲಿ ನಾವು ನಮ್ಮ ಪಕ್ಷದ ನನ್ನನ್ನು ಚಿತ್ರದುರ್ಗ ಜಿಲ್ಲಾ ಜನತಾದಳದ ಉಸ್ತುವಾರಿಯನ್ನಾಗಿ ನೇಮಕ ಮಾಡಿ ನಾವು ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ತಿಮ್ಮಾರೆಡ್ಡಿ ಅವರು, ಆರ್ ಸಿ ಅಯ್ಯನಪ್ಪನವರು, ಈರಣ್ಣನವರು, ಬಲರಾಮರು ಎಲ್ಲರೂ ಸೇರಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಪ್ರತಿ ತಾಲೂಕಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾವು ಪ್ರಚಾರವನ್ನ ಕಾರ್ಯಕರ್ತರ.
ಒಗ್ಗೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ಕಾರಣ ಏನಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಹೊಂದಾಣಿಕೆಯಲ್ಲಿ ನಮಗೆ ತುಂಬಾ ನಷ್ಟ ಆಗಿತ್ತು. ನಮ್ಮ ಕಾರ್ಯಕರ್ತ ಬಂಧುಗಳು ಕಾಂಗ್ರೆಸ್ಗೆ ಮತವನ್ನು ನೀಡಲಿಕ್ಕೆ ಅವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಚುನಾವಣೆ ಹಂಗೆ ಆಗ್ಬಾರ್ದು ಅಂತ ಬಿಟ್ಟು ಹೇಳಿ ಗೋವಿಂದ ಕಾರಜೋಳ ಸಾಹೇಬರು ಇನ್ನೂ ತೀರ್ಮಾನ ಆಗಿರಲಿಲ್ಲ ಕ್ಯಾಂಡಿಡೇಟ್. ನಾವು ಫೆಬ್ರವರಿ ತಿಂಗಳಲ್ಲಿ ನಾವು ನಾವೆಲ್ಲ ಮುಖಂಡರ ಒಂದು ತಂಡವನ್ನು ಮಾಡಿ ಜಿಲ್ಲೆಯ ಚಿತ್ರದುರ್ಗ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಸಂಚಾರವನ್ನು ಮಾಡಿ ಎರಡರಿಂದ ಮೂರು ಸಭೆಗಳನ್ನು ನಾವು ಕೈಗೊಂಡು ನಮ್ಮ ಪಕ್ಷದ ಕಾರ್ಯಕರ್ತರ ಬಂಧುಗಳಿಗೆ ನಾವು ಬಿಜೆಪಿಗೆ ಈ ಸಾರಿ ನಾವು ಬೆಂಬಲವನ್ನು ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ರಿಸಲ್ಟ್ ಅಲ್ಲಿ ತೊಂದರೆ ಆಗಬಾರ್ದು, ಫಲಿತಾಂಶದಲ್ಲಿ ತೊಂದರೆ ಆಗಬಾರ್ದು. ಈ ನಿಟ್ಟಿನಲ್ಲಿ ನಾವು ಈ ಸಾರಿ ಬಿಜೆಪಿಯ ಪಕ್ಷದಿಂದ ಅಭ್ಯರ್ಥಿಗಳಾಗಿ ಬರ್ತಕ್ಕಂಥವ್ರು ಯಾರೇ ಬರಲಿ ಅವ್ರಿಗೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಬೇಕು, ನಾವೆಲ್ಲ ಕೂಡ ಕೆಲಸವನ್ನು ಮಾಡಬೇಕಂತ ಬಿಟ್ಟು ಹೇಳಿ ನಿಮ್ಗೆಲ್ಲರೂ ಕೂಡ ನಾನು ಕೂಡ ಒಂದು ಮಾತನ್ನು ಅಭಿನಂದಿಸಿ, ನೀವು ಇದೇ ರೀತಿ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಎರಡೂ ಪಕ್ಷಗಳ ಒಂದು ಹೋರಾಟದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸಬೇಕು, ಶಕ್ತಿಯನ್ನು ತುಂಬಬೇಕು. ಮುಂದಿನ ದಿನಗಳಲ್ಲಿ ರಾಷ್ಟ್ರದ ಮತ್ತು ರಾಜ್ಯದ ರಾಜಕಾರಣವನ್ನ ನಾವೆಲ್ಲರೂ ಕೂಡ ಹೊಸದಾಗಿ ಒಂದು ಆಡಳಿತ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡಬೇಕು ಅಂತ ಬಿಟ್ಟು ನಾನು ನಿಮ್ಮಲ್ಲಿ ಮನವಿ ಮನವಿ ಮಾಡಿ ಇವತ್ತಿನ್ನು ಮಾತನಾಡೋರು ಇದ್ದಾರೆ. ನನ್ನ ಮಾತುಗಳಿಗೆ ವಿರಾಮ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.